ಮುಖ್ಯವಾಗಿ ನನಗೊಂದು ನೌಕರಿ ಸಿಕ್ಕಿತು, ಕೇಂದ್ರ ಸರ್ಕಾರದ ನೌಕರಿ. ಈ ಮಧ್ಯೆ ಮಡಿಕೇರಿಯಲ್ಲಿ ಬಿಟ್ಟು ಬಂದಿದ್ದ ನನ್ನ ಕಾರಿನ ಗತಿ ಏನಾಯಿತು ಅನ್ನೋದನ್ನು ನಿಮಗೆ ಹೇಳಲೇಬೇಕು. ಅದೂ ಒಂದು ಮಜಾಕತೆ. ಕಾರಿನೊಳಗಾಗಲಿ, ಡೋರ್ನ ಮೇಲಾಗಲಿ, ಅದರ ಹಿಡಿಕೆಯ ಮೇಲಾಗಲಿ ಒಂದೇ ಒಂದು ಬೆರಳ ಗುರುತನ್ನೂ ಬಿಡದೆ ರಶೀದ್ನ ಕಾರನ್ನಷ್ಟೇ ಮಡಿಕೇರಿ ಬಸ್ ಸ್ಟ್ಯಾಂಡಿನೆದುರು ನಿಲ್ಲಿಸಿ ಬಂದು ಬಿಟ್ಟೆ ಅನ್ನಲ್ಲ. ಆ ಕಾರು ಹೇಳೋರಿಲ್ದೆ ಕೇಳೋರಿಲ್ದೆ 2 ದಿನ ನಿಂತಲ್ಲೇ ನಿಂತಿದೆ. ಅದನ್ನು ಯಾವನೋ ಗಮನಿಸಿದ್ದಾನೆ. ಅವನಿಗೆ ಆಸೆಯಾಗಿರಬೇಕು, ಎಲ್ಲಿದೋ ಒಂದು ಡೂಪ್ಲಿಕೇಟ್ ಬೀಗದ ಕೈ ಸಂಪಾದಿಸಿ ನನಗಿಂತ ಬುದ್ಧಿವಂತ ತಾನು ಅನ್ನೋ ಭ್ರಮೇಲಿ ಕಾರನ್ನ ಅಲ್ಲಿಂದ ತಗೊಂಡು ಹೊರಟು ಹೋಗಿದ್ದಾನೆ. ಮುಂದೆ ಆ ಕಾರು ಶ್ರೀಗಂಧದ ಕಳ್ಳ ಸಾಗಾಣಿಕೆಗೆ ಉಪಯೋಗ ಆಗಿದೆ. ಯಾವ ಕಾರಣಕ್ಕಾಗಿ ನಾನು ಒಂದು ಭಯಾನಕ ಕೊಲೆ ಮಾಡಿ ಕಾರು ತಂದಿದ್ದೆನೋ ಅದೇ ಕಾರಣಕ್ಕಾಗಿ ಆ ಕಾರನ್ನ ಇನ್ನೊಬ್ಬ ಬಳಸ್ತಾ ಇದ್ದ. ಹಾಗೇನೆ ಪೊಲೀಸರಿಗೆ ಸಿಕ್ಕು ಬಿದ್ದ. ನಮ್ಮ ಪೊಲೀಸರು ಎಷ್ಟು ಬುದ್ಧಿವಂತರು ಅಂದರೆ ಆ ಕಾರು ಚಿಕ್ಕಮಗಳೂರಿನದಿರಬಹುದಾ ಅಂತ ಒಂದು ಚಿಕ್ಕ ಯೋಚನೆಯನ್ನು ಮಾಡಲಿಲ್ಲ. ವರ್ಷಗಟ್ಟಲೆ ಅದು ಹಾಗೇ ಬಿದ್ದಿತ್ತು. 6 ವರ್ಷಗಳ ನಂತರ ನಾನು ಸಿಕ್ಕಬಿದ್ದ ಮೇಲೆ ಆ ಕಾರಿನ ಅಸಲಿ ಜಾತಕ ಹುಡುಕೋ ಪ್ರಯತ್ನ ಮಾಡಿದರು. ಕಾರು ಸಿಕ್ಕಿ ಹಾಕಿಕೊಂಡಾಗ ಅದರಲ್ಲಿ ಸಿಕ್ಕಿದ್ದು ಅದನ್ನು ಶ್ರೀಗಂಧ ಸಾಗಿಸೋಕೆ ಉಪಯೋಗಿಸಿದವನ ಬೆರಳ ಗುರುತು. ಅದು ನಂದಲ್ಲ. ರಶೀದ್ನ ಕೊಂದು ಆ ಕಾರನ್ನ ನಾನು ಚಿಕ್ಕಮಗಳೂರಿನಿಂದ ಸಾಗಿಸಿಕೊಂಡು ಬಂದೆ ಅಂತ ಪ್ರೂವ್ ಮಾಡೋಕೆ ಪೊಲೀಸರ ಪಟ್ಟಪಾಡು ಒಂದೊಂದಲ್ಲ. ಇದ್ದಕ್ಕಿದ್ದ ಹಾಗೆ ನನ್ನ ಜೀವನ ಬದಲಾಗಿ ಬಿಟ್ಟಿತು. ಸುಮ್ಮನೆ ಒಂದು ಅಪ್ಲಿಕೇಶನ್ ಹಾಕೊಂಡೆ. ಪೋಸ್ಟಲ್ ಡಿಪಾರ್ಟ್ಮೆಂಟಿನಲ್ಲಿ ಕ್ಲರ್ಕ್ ಕೆಲಸ ನನ್ನ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬಂತು. ನನಗಿದ್ದ ಬುದ್ಧಿವಂತಿಕೆಗೆ, ನನಗೆ SSLC ಮತ್ತು PUCಯಲ್ಲಿ ಸಿಕ್ಕಿದ್ದ ಮಾರ್ಕುಗಳಿಗೆ ಒಂದು ಸೆಂಟ್ರಲ್ ಗೌರ್ಮೆಂಟ್ ನೌಕರಿ ಸಿಗೋದು ಏನೇನು ಕಷ್ಟವಿರಲಿಲ್ಲ, ಸಿಕ್ಕೂ ಬಿಡ್ತು. ಆದರೆ ನನ್ನೊಳಗಿನ ಕೊಲೆಗಾರ ಬದಲಾದನೆ.
ಹೇಳಲಾರೆ ರವಿ ಸರ್. ಅದಕ್ಕೆ ನಾನು ನನ್ನದು ಡ್ಯುಯಲ್ ಪರ್ಸನಾಲಿಟಿ ಅಂದದ್ದು. ನನ್ನೊಳಗೆ ಇನ್ನೊಬ್ಬನಿದ್ದಾನೆ, ಅವನು ಯಾವಾಗ ಕೆರಳುತ್ತಾನೋ ನನಗೇ ಗೊತ್ತಾಗ್ತಿರಲಿಲ್ಲ. 1979 ಆಗಸ್ಟ್ 12ನೇ ತಾರೀಕು ನಾನು ನಂಜನಗೂಡು ಹೆಡ್ ಪೋಸ್ಟ್ ಆಫೀಸ್ನಲ್ಲಿ ಕೆಲಸಕ್ಕೆ ರಿಪೋರ್ಟ್ ಮಾಡಿಕೊಂಡೆ. ಕೆಲವೇ ದಿನಗಳೊಳಗಾಗಿ ನನ್ನನ್ನು ಗುಂಡ್ಲುಪೇಟೆ ಪೋಸ್ಟ್ ಆಫೀಸಿಗೆ ವರ್ಗ ಮಾಡಿಬಿಟ್ಟರು. ಅಷ್ಟರೊಳಗಾಗಿ ಪಮ್ಮಿಗೂ ನಂಗೂ ಸಂಬಂಧ ಕಡಿದೇ ಹೋಗಿತ್ತು. ಕೊಲೆಯಂಥ ಕೊಲೆಯನ್ನು ನೋಡಿದ ಮೇಲೂ ಸವಿತಾ ಕೆಲವು ದಿನ ನನ್ನ ಜೊತೆಗೆ ಸಂಬಂಧ ಮುಂದುವರಿಸಿದ್ಲು. ಅವಳಲ್ಲಿ ನನಗೆ ಯಾವ ತಪ್ಪೂ ಕಾಣಲಿಲ್ಲ. ಮುಂದೆ ನನ್ನ ಜೀವನದಲ್ಲಿ ನೋಡಿದ ಮಹಾ ಚಾಲಾಕಿ ಹುಡುಗಿಯರಿಗೆ ಹೋಲಿಸಿದ್ರೆ ಪಾಪ ಅವಳು ಏನೇನೂ ಅಲ್ಲ. ನಿಜ ಹೇಳಬೇಕು ಅಂದರೆ ಆ ಹುಡುಗಿ ನನ್ನನ್ನು ತುಂಬ ಪ್ರೀತಿಸಿದ್ಲು. ನನಗೇನೆ ಅವಳ ಬಗ್ಗೆ ಯಾವ ಮಮಕಾರವೂ ಇರಲಿಲ್ಲ. ಗುಂಡ್ಲುಪೇಟೆಗೆ ಹೋದದ್ದೇ ಹೋದದ್ದು ನನ್ನ ಜೀವನದಲ್ಲಿ ಮೂರನೆಯ ಹುಡುಗಿಯ ಪ್ರವೇಶವಾಗಿ ಹೋಯಿತು. ಅವಾಗೇನು ಸರ್, ನನಗೆ ಅಂಥ ಚಟಗಳೂ ಇರಲಿಲ್ಲ. ಸಂಸಾರದ ಜವಾಬ್ದಾರಿಯಂತೂ ಇರಲೇ ಇಲ್ಲ. ಕೈ ತುಂಬ ಸಂಬಳ ಬರ್ತಿತ್ತು. ಅವು ನಿಜವಾಗಿಯೂ ನನ್ನ ಪಾಲಿನ ನೆಮ್ಮದಿಯ ದಿನಗಳು. ಅಂಥ ದಿನಗಳಲ್ಲಿ ನನಗೆ ಸಿಕ್ಕವಳು ಲೀಲಾ. ಒನ್ಸ್ ಅಗೇನ್ ಕೆಟ್ಟ ಹುಡುಗಿಯಲ್ಲ. ಅವಳ ವಯಸ್ಸಿಗೆ ಮೀರಿ ಗಂಡಸರ ಆಸಕ್ತಿ ಬೆಳೆಸಿಕೊಂಡಿದ್ಲು. ತುಂಬ ಬೇಗ ನನಗೆ ಅಟ್ರ್ಯಾಕ್ಟ್ ಆಗಿ ಹೋದ್ಲು. PUC ಮುಗಿಸಿ ಟೈಪಿಂಗು ಅದೂ ಇದೂ ಅಂತ ಮಾಡಿಕೊಂಡಿದ್ದ ಹುಡುಗಿ. ಮೊದಲನೇ ದಿನ ಗುಂಡ್ಲುಪೇಟೆ ಪೋಸ್ಟ್ ಆಫೀಸ್ನಲ್ಲಿ ನನ್ನನ್ನು ನೋಡಿದ ಕೂಡಲೇ ಅವಳಿಗೆ ನನ್ನ ಬಗ್ಗೆ ಆಕರ್ಷಣೆ ಶುರುವಾಗಿ ಹೋಯಿತು. ಅವಳು ನನ್ನನ್ನು ಪೋಸ್ಟ್ ಆಫೀಸ್ನಲ್ಲಿ ಭೇಟಿಯಾಗಿದ್ದು ಕೂಡ ಆಕಸ್ಮಿಕವೇನಲ್ಲ. ಒಂದರ್ಥದಲ್ಲಿ ಪೋಸ್ಟ್ ಆಫೀಸೇ ಅವಳ ಮನೆ. ಅವಳು ಪೋಸ್ಟ್ ಮಾಸ್ತರರ ಮಗಳು. ಆಗ ನಾನು ಪ್ರತಿದಿನ ಗುಂಡ್ಲುಪೇಟೆಗೂ ಮೈಸೂರಿಗೂ ಓಡಾಡಿಕೊಂಡಿರ್ತಿದ್ದೆ. ಪೋಸ್ಟ್ ಆಫೀಸಿಗೆ ಹತ್ತಿಕೊಂಡ ಹಾಗೇನೆ ನಮ್ಮ ಪೋಸ್ಟ್ ಮಾಸ್ಟರರ ಮನೆ ಇತ್ತು. ಗೋಪಾಲ ಅಂತ ಅವರ ಹೆಸರು. ಮನುಷ್ಯನೇನೋ ಒಳ್ಳೆಯವನೇ, ಆದರೆ ಇಡೀ ಆಫೀಸಿನಲ್ಲೇ ಒಂದು ನೆಗೆಟಿವ್ ಆದಂಥ ವಾತಾವರಣ ಉಂಟಾಗಿತ್ತು. ಅಲ್ಲೂ ನನಗೆ ನನ್ನ ಬುದ್ಧಿವಂತಿಕೆಯೇ ತೊಂದರೆ ಕೊಡ್ತು ರವಿ ಸರ್. ಹೇಳಿದ್ರೆ ನೀವು ನಂಬಲಿಕ್ಕಿಲ್ಲ. ನಾನು ಬುದ್ಧಿವಂತ, ಯಾರಿಗೂ ಕೇರ್ ಮಾಡೋನಲ್ಲ. ಕೆಲಸದ ವಿಷಯದಲ್ಲಿ ತಪ್ಪು ಮಾಡಿ ಅವರಿಂದ ಬಯಸಿಕೊಳ್ಳೋನಲ್ಲ. ಅಧಿಕಾರಿಗಳಿಗೆ ಚಮಚಾಗಿರಿ ಮಾಡೋದು ನನ್ನ ಜಾಯಮಾನದಲ್ಲೇ ಇಲ್ಲ.
ಇದೆಲ್ಲವೂ ನನ್ನ ಮಟ್ಟಿಗೆ ಒಳ್ಳೆಯ ಗುಣಗಳು. ನನಗೆ ನೌಕರಿಯಲ್ಲಿ ಈ ಎಲ್ಲ ಗುಣಗಳು ಸಹಾಯ ಮಾಡಬೇಕಾಗಿದ್ದವು. ಆದರೆ ದುರಾದೃಷ್ಟ ನೋಡಿ, ಹೋದ ಕೆಲವೇ ದಿನಗಳಲ್ಲಿ ಮೇಲಾಧಿಕಾರಿಗಳನ್ನು ಎದುರು ಹಾಕಿಕೊಂಡೆ. ಬುದ್ಧಿವಂತ, ಆದರೆ ದುರಹಂಕಾರಿ ಅನ್ನಿಸಿಕೊಂಡೆ. ಮೊದಲು ನನ್ನನ್ನು ನಂಜನಗೂಡಿಂದ ಕಿತ್ತಿ ಗುಂಡ್ಲುಪೇಟೆಗೆ ಹಾಕಿದರು. ಸ್ವಲ್ಪ ಗೊಣಗುತ್ತಲೇ ಹೋಗಿ ಕೆಲಸಕ್ಕೆ ಸೇರಿಕೊಂಡೆ. ಗುಂಡ್ಲುಪೇಟೆಯಲ್ಲಿ ಮತ್ತೆ ನನ್ನ ಕಳ್ಳ ಸಾಗಾಣಿಕೆಯ ಚಟ ತಲೆ ಎತ್ತಬಹುದಾಗಿತ್ತು. ಆದರೆ ಆ ಹೊತ್ತಿಗೆ ಸೌಂದರರಾಜನ್ ಅನ್ನೋ ಮನುಷ್ಯನ ಲಿಂಕೆ ತಪ್ಪಿ ಹೋಗಿತ್ತು. ಕೆಲವು ದಿನಗಳ ಕಾಲ ಪಾತಕ ವಿಚಾರಗಳನ್ನು ತಲೆಯಿಂದ ತೆಗೆದುಹಾಕಿ ಲೀಲಾಳ ಪ್ರೇಮದಲ್ಲಿ ಮುಳುಗಿ ಹೋಗಿದ್ದೆ. ಆದರೆ ಗುಂಡ್ಲುಪೇಟೆಯಲ್ಲೂ ಮೇಲಾಧಿಕಾರಿಗಳಿಗೆ ನಾನು ಇಷ್ಟವಾಗಲಿಲ್ಲ. ತಕ್ಷಣ ಎತ್ತಿ ನನ್ನನ್ನು ಹಂಗಳ ಪೋಸ್ಟ್ ಆಫೀಸಿಗೆ ವರ್ಗ ಮಾಡಿದರು. ಒಂದೇ ವರ್ಷದಲ್ಲಿ 3 ಕಡೆಗೆ ಟ್ರಾನ್ಸ್ಫರ್ ಮಾಡಿದ್ದರು. ಹಂಗಳ ಅನ್ನೋ ಚಿಕ್ಕ ಊರಿಗೆ ಹೋಗಿ ಚಾರ್ಜ್ ತಗೊಂಡ ದಿನವೇ ನಿರ್ಧಾರ ಮಾಡಿದೆ, ಈ ಡಿಪಾರ್ಟ್ಮೆಂಟಿಗೆ ಬುದ್ಧಿ ಕಲಿಸ್ತೀನಿ. ಈ ಸಲ ಮನಸ್ಸು ರಕ್ತಪಾತದ ಬಗ್ಗೆ ಯೋಚಿಸಲಿಲ್ಲ. ಪ್ರತಿನಿತ್ಯ ಪೋಸ್ಟ್ ಆಫೀಸಿನಲ್ಲಿ ದುಡ್ಡು ನೋಡ್ತಾ ಇದ್ನಲ್ಲ, ಸರ್ಕಾರಕ್ಕೆ ದೊಡ್ಡ ಮೊತ್ತದ ವಂಚನೆ ಮಾಡೋಣ ಅಂತ ನಿರ್ಧರಿಸಿದೆ. ಸಾಮಾನ್ಯವಾಗಿ ಅಂಚೆ ಇಲಾಖೆಯಲ್ಲಿ ಫ್ರಾಡ್ ಮಾಡೋರು ಸೇವಿಂಗ್ಸ್ ಅಕೌಂಟಿಗೆ ಕೈ ಹಾಕ್ತಾರೆ ಅಥವಾ ಮನಿ ಆರ್ಡರುಗಳಲ್ಲಿ ದೋಚೋಕೆ ನೋಡ್ತಾರೆ. ಆ ಕೆಲಸಕ್ಕೆ ನನಗೆ ಇನ್ನೊಬ್ಬನ ಸಹಕಾರ ಬೇಕೇ ಬೇಕು. ಇಲಾಖೆಯಲ್ಲಿರೋ ಇನ್ನೊಬ್ಬ ನೌಕರನನ್ನ ಅದಕ್ಕೆ ಸೇರಿಸಿಕೊಳ್ಳಬೇಕು. ಅದೆಲ್ಲ ರಗಳೆ. ರಗಳೆ ಅನ್ನೋದಕ್ಕಿಂತ ಅಂಥ ಕ್ರೈಮ್ ಮಾಡೋದರಲ್ಲಿ ಥ್ರಿಲ್ ಇರೋದಿಲ್ಲ. ಮಾಡಿದರೆ ದೊಡ್ಡದೇ ಮಾಡಬೇಕು. ಮಾಡಿಯೇ ಬಿಟ್ಟೆ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಗುಂಡ್ಲುಪೇಟೆ ಪೋಸ್ಟ್ ಆಫೀಸಿನ ಬ್ರಿಟಿಷರ ಕಾಲದ ತಿಜೋರಿ ಒಡೆದು ಬಿಟ್ಟೆ. ಅದಕ್ಕೋಸ್ಕರ ದಿನಗಟ್ಟಲೇ ಪ್ಲ್ಯಾನ್ ಮಾಡಿದೆ. ರಾತ್ರೋರಾತ್ರಿ ನಿದ್ದೆಗೆಟ್ಟು ಕೆಲಸ ಮಾಡಿದೆ. ತೀರಾ ಕಡೆಯ ಹಂತದಲ್ಲಿ ಪೋಸ್ಟ್ ಮಾಸ್ತರರ ಮಗಳು ಲೀಲಾಳ ಸಹಾಯ ತಗೊಂಡೆ ಮತ್ತು ಅದೇ ತಪ್ಪು ಮಾಡಿದ್ದೆ. ಗುಂಡ್ಲುಪೇಟೆ ಪೋಸ್ಟ್ ಆಫೀಸಿನಲ್ಲಿ ವಿಕ್ಟೋರಿಯಾ ರಾಣಿ ಕಾಲದ ಟ್ರೆಷರಿ ಹೇಗಿದೆ ಅನ್ನೋ ಕಲ್ಪನೆ ಕೂಡ ನಿಮಗಿರಲಿಕ್ಕಿಲ್ಲ. ಅದೊಂದು ಅತ್ಯಂತ ಬಲಿಷ್ಠವಾದ, ನೂರಾರು ವರ್ಷ ಹಳೆಯದಾದ ದೊಡ್ಡ ತಿಜೋರಿ, ಅದಕ್ಕೆ ಎರಡು ಘನವಾದ ಬೀಗಗಳಿರ್ತವೆ. ಒಂದು ಬೀಗದ ಕೈ ಪೋಸ್ಟ್ ಮಾಸ್ಟರ್ನ ಹತ್ರ ಇರುತ್ತೆ, ಇನ್ನೊಂದು ಬೀಗದ ಕೈ ಅದೇ ಆಫೀಸಿನ ಖಜಾಂಚಿ ಹತ್ರ ಇರುತ್ತೆ. ಇಬ್ಬರೂ ಬಂದು ನಿಂತ್ಕೊಂಡು ಎರಡು ಬೀಗದ ಕೈ ಬಳಸಿದರೇನೆ ತಿಜೋರಿ ಓಪನ್ ಆಗೋಕೆ ಸಾಧ್ಯ. ಇಂಥ ಬಲಿಷ್ಠವಾದ ತಿಜೋರಿನ ಅವರು ಯಾವುದೋ ಲಡಕಾಸಿ ಕೋಣೆಯಲ್ಲಿ ಇಟ್ಟಿರ್ತಾರ. ಆ ಕೋಣೆಯು ಭದ್ರವಾದದ್ದೇ. ಅದರ ಬಾಗಿಲಿಗೂ ಎರಡು ಬೀಗಗಳು. ಒಂದು ಬೀಗದ ಕೈ ಗೋಪಾಲ ಹತ್ರ, ಇನ್ನೊಂದು ಬೀಗದ ಕೈ ಖಜಾಂಚಿ ಹತ್ರ. ಆ ಕೋಣೆಯ ಬಾಗಿಲು ತೆಗಿಬೇಕು ಅಂದ್ರೂ ಇಬ್ಬರೂ ಬರಬೇಕು. ಇಷ್ಟು ಕಷ್ಟವಾದ ಸೇಫ್ಟಿ ಸಿಸ್ಟಮ್, ಅದರಲ್ಲೂ ಬ್ರಿಟಿಷರು ಮಾಡಿಟ್ಟು ಹೋದದ್ದು. ಒಡೆದರೆ ಅಂತ ತಿಜೋರಿನೇ ಒಡಿಬೇಕು ಮತ್ತು ಏಕಾಂಗಿಯಾಗಿ ಒಡಿಬೇಕು ಅಂತ ನಿಶ್ಚಯಿಸಿಕೊಂಡೆ. ಅದೊಂದು ದಿನ ಹಂಗಳದಿಂದ ಬಸ್ಸು ಹತ್ತಿಕೊಂಡು ಗುಂಡ್ಲುಪೇಟೆಗೆ ಬಂದೆ. ಹೊರಡೋಕೆ ಮುಂಚೆ ನನ್ನ ಜೇಬಿನಲ್ಲಿದ್ದ ಬೆಂಕಿ ಪೊಟ್ಟಣ ರೆಡಿ ಮಾಡಿಟ್ಕೊಂಡಿದ್ದೆ. ಬೆಂಕಿ ಪೊಟ್ಟಣದೊಳಗೆ ಕಸ್ತೂರಿ 501 ಬಾರ್ ಸೋಪಿನ ಮೃದುವಾದ ತುಂಡನ್ನ ಪೊಟ್ಟಣದ ಸೈಜಿಗೆ ಆಕಾರಕ್ಕೆ ಸರಿಯಾಗಿ ಕತ್ತರಿಸಿ ಇಟ್ಟಿದ್ದೆ. ಯಾರಿಗೂ ಅನುಮಾನ ಬರೋ ಚಾನ್ಸೇ ಇರಲಿಲ್ಲ. ಎಷ್ಟಾದರೂ ನಾನು ಅದೇ ಗುಂಡ್ಲುಪೇಟೆ ಪೋಸ್ಟ್ ಆಫೀಸಿನಲ್ಲಿ ಕೆಲಸ ಮಾಡ್ತಿದ್ದೋನು. ಈಗ ಹಂಗಳದಲ್ಲಿ ಇದ್ದೇನಾದರೂ ನನಗೆ ಗುಂಡ್ಲುಪೇಟೆ ಅಕೌಂಟಿಂಗ್ ಆಫೀಸು, ಅಲ್ಲಿಗೆ ಪದೇ ಪದೇ ಹೋಗಬೇಕಾಗುತ್ತಿತ್ತು. ಹೋದಾಗಲೆಲ್ಲ ಉಳಿದುಕೊಳ್ಳೋಕೆ ಪೋಸ್ಟ್ ಆಫೀಸಿನ ಮೇಲಿದ್ದ ಕೋಣೆಯನ್ನೇ ಬಿಟ್ಟುಕೊಡೋರು. ಅದೇ ಬಿಲ್ಡಿಂಗಿನಲ್ಲಿ ಲೀಲಾ ಇದ್ದಳು. ಒಂದು ದಿನ ಆಫೀಸಿನೊಳಕ್ಕೆ ಹೋದಾಗ ಲೀಲಾಳ ಅಪ್ಪ ಗೋಪಾಲ ತಲೆ ತಗ್ಗಿಸಿಕೊಂಡು ಕೂತು ಏನನ್ನೋ ಬರೆಯುತ್ತಿದ್ದ ಟೇಬಲ್ಲಿನ ಮೇಲೆ ಬೀಗದ ಕೈ ಗೊಂಚಲಿತ್ತು. ಆತನ ಗಮನ ಅತ್ತಿತ್ತ ಹೋದಾಗ ಮೊದಲು ತಿಜೋರಿ ಇದ್ದ ಕೋಣೆಯ ಬಾಗಿಲಿನ ಬೀಗದ ಕೈ ಸದ್ದಾಗದೇ ಎತ್ತಿಕೊಂಡು ಜೇಬಿನಲ್ಲಿದ್ದ ಬೆಂಕಿ ಪೊಟ್ಟಣದೊಳಗಿನ ಸೋಪಿನ ಮೇಲೆ ಮೊಟ್ಟ ಮೊದಲ ಪ್ರಿಂಟ್ ತೆಗೆದುಕೊಂಡೆ. ಬಡಪಾಯಿ ಗೋಪಾಲ್ಗೆ ಗೊತ್ತು ಕೂಡ ಆಗಲಿಲ್ಲ. 2 ದಿನ ಬಿಟ್ಕೊಂಡು ಅದೇ ತಂತ್ರವನ್ನು ಖಜಾಂಚಿಯ ಬಳಿಯೂ ಮಾಡಿದೆ. ಕೋಣೆಯ ಎರಡನೇ ಬೀಗದ ಪ್ರಿಂಟ್ ತೆಗೆದುಕೊಂಡು ಬಿಟ್ಟೆ. ಹೀಗೆ 4 ಸಲ ಹೋದೆ. ಪ್ರತಿ ಬಾರಿ ಹೋದಾಗಲೂ ಒಂದೊಂದು ಹೊಸ ಬೆಂಕಿ ಪೊಟ್ಟಣ ಒಯ್ಯುತ್ತಿದ್ದೆ. 4 ಸಲ ಹೋಗುವ ಹೊತ್ತಿಗೆ 4 ಬೀಗದ ಕೈಗಳ ಪ್ರಿಂಟ್ಗಳು ನನ್ನ ಕಸ್ತೂರಿ 501 ಬಾರ್ ಸೋಪಿನ ತುಣುಕುಗಳ ಮೇಲೆ ಮೂಡಿದ್ದವು.
ನೆಟ್ಟಗೆ ಒಂದು ದಿನ ಮೈಸೂರಿಗೆ ಬಂದವನೇ ಗಾಂಧಿ ಸ್ಕ್ವೇರ್ನಲ್ಲಿ ಸಿಗೋ 4 ಕಚ್ಚಾ ಕೀ ಬ್ಲಾಕ್ಸ್ ಖರೀದಿ ಮಾಡಿದೆ. ಅವು ಕೇವಲ ಬೀಗದ ಕೈಗಳ ಆಕಾರದಲ್ಲಿರುತ್ತವೆ. ಅವುಗಳಿಗೆ ಹಲ್ಲುಗಳಿರೋದಿಲ್ಲ. ಗುಂಡ್ಲುಪೇಟೆಯ ಟಿಜೋರಿಯೊಳಗೆ ಎಲ್ಲೆಲ್ಲಿ ಹಲ್ಲುಗಳಿವೆ ಮತ್ತು ಯಾವ ಆಕಾರದಲ್ಲಿವೆ ಎಂಬುದು ನನ್ನ ಬೆಂಕಿ ಪೊಟ್ಟಣಗಳಲ್ಲಿರುವ ನಕಾಶೆಗಳಲ್ಲಿ ಅಡಕವಾಗಿತ್ತು. ವಾಪಸ್ಸು ಹಂಗಳಕ್ಕೆ ಬಂದವನೇ ರಾತ್ರಿಯಿಡೀ ಕುಳಿತು ಪುಟ್ಟ ಗರಗಸ ತೆಗೆದುಕೊಂಡು ಬೀಗದ ಕೈಗಳನ್ನು ರೂಪಿಸತೊಡಗಿದೆ. ಅದಕ್ಕೆ ಮುಂಚೆ ಪಾಲಿಟೆಕ್ನಿಕ್ನಲ್ಲಿ ಕಲಿತ ಬುದ್ಧಿಯನ್ನೆಲ್ಲ ವಿನಿಯೋಗಿಸಿದೆ. ವಿಕ್ಟೋರಿಯಾ ಕಾಲದ ಟ್ರೆಷರಿ ಒಂದೇ ರಾತ್ರಿ ಕಳಕ್ ಅಂತ ಓಪನ್ ಆಗಲ್ಲ ಅಂತ ನಂಗೂ ಗೊತ್ತಿತ್ತು. ಆದರೆ ಪದೇ ಪದೇ ಪೋಸ್ಟ್ ಆಫೀಸಿನೊಳಕ್ಕೆ ಪ್ರವೇಶ ದೊರಕಿಸಿಕೊಳ್ಳುವುದು ಸುಲಭವೇನೂ ಆಗಿರಲಿಲ್ಲ. ಟ್ರೆಷರ್ ಹಂಟ್ಗೆ ಹೊರಡುವ ಮುನ್ನ ಆದಷ್ಟು ಪಕ್ಕಾ ಆಗಿಯೇ ಹೊರಡಬೇಕೆಂದುಕೊಂಡಿದ್ದೆ. ಹೀಗೆ ಸರಿಸುಮಾರು ಒಂದು ತಿಂಗಳ ಸತತ ಪ್ರಯತ್ನದ ನಂತರ ಟ್ರೆಷರಿಯ ಬೀಗದ ಕೈಗಳು ಸಿದ್ಧವಾದವು. ತಿಜೋರಿ ಒಡೆಯಲು ಹೋಗುವವನು ಬರೀ ಕಾಲಲ್ಲಿ ಹೋದರೆ ಹೇಗೆ? ಕನಿಷ್ಠ ಪಕ್ಷ ಒಂದು ಮೋಟಾರ್ ಸೈಕಲ್ಲಾದರೂ ಇರಬೇಕು ಅನ್ನಿಸಿತು. ಅಷ್ಟರೊಳಗಾಗಿ ನನ್ನೆಲ್ಲ ಬೈಕುಗಳನ್ನು ಮಾರಿಬಿಟ್ಟಿದ್ದೆ. ಬೇರೆ ದಾರಿ ಇರಲಿಲ್ಲ. ನೆಟ್ಟಗೆ KRSಗೆ ಹೋದವನೇ ಅಲ್ಲಿ ಯಾವನೋ ನಿಲ್ಲಿಸಿ ಹೋಗಿದ್ದ ಜಾವಾ ಮೋಟಾರ್ ಸೈಕಲ್ಲಿನ ಕೀ ಹೋಲ್ನೊಳಕ್ಕೆ ಮೊಳೆ ಹಾಕಿ ಬಲವಾದದ್ದೊಂದು ಕಿಕ್ ಹೊಡೆದೆ. ತಕ್ಷಣ ಗುರುಗುಟ್ಟಿತು ಜಾವಾ. ಹಂಗಳಕ್ಕೆ ತಂದವನೇ ಮತ್ತದೇ ನಂಬರ್ ಪ್ಲೇಟ್ ಬದಲಾಯಿಸಿ ನನ್ನ ಲಕ್ಕಿ ನಂಬರ್ ಬರೆದುಕೊಂಡೆ. MYS 7310, 7310. ಮುಂದೆ ನಾನು ಪೊಲೀಸರ ಕೈಗೆ ಸಿಕ್ಕು ಬಿದ್ದಾಗ ಈ MYS 7310 ಎಂಬ ನಂಬರು ನಿಜಕ್ಕೂ ಯಾವ ಗಾಡಿಯದು ಎಂಬ ಬಗ್ಗೆ ತನಿಖೆ ನಡೆಸಿದಾಗ ಅದು ಶಿವಮೊಗ್ಗದ ಬಳಿ ಹಳ್ಳಿಯೊಂದರಲ್ಲಿದ್ದ ಟ್ರ್ಯಾಕ್ಟರಿನದು ಎಂಬುದಾಗಿ ಪತ್ತೆಯಾಯಿತು. ಅದಿರಲಿ, KRSನಿಂದ ಕದ್ದ ಬೈಕು ತಂದು ಹಂಗಳದಲ್ಲೇ ಇಟ್ಟುಕೊಂಡೆನಲ್ಲ. ಮೇಲಿಂದ ಮೇಲೆ ಗುಂಡ್ಲುಪೇಟೆಗೆ ಹೋಗತೊಡಗಿದೆ. ರಾತ್ರಿಗಳು ನಿದ್ದೆಯಿಂದ ಮುಕ್ತವಾದವು. ಒಂದು ಕಡೆ ಲೀಲಾಳ ಮನಸ್ಸಿನ ತಿಜೋರಿ ತೆರೆದುಕೊಳ್ಳುತ್ತಿತ್ತು, ಮತ್ತೊಂದು ಕಡೆ ಪೋಸ್ಟ್ ಆಫೀಸಿನ ಅಸಲೀ ತಿಜೋರಿಗೆ ಹತ್ತಿರವಾಗತೊಡಗಿದ್ದೆ. ಅದು ಒಂದೇ ದಿನದಲ್ಲಿ ಆಗುವ ಕೆಲಸವಲ್ಲ. ರಾತ್ರಿ ಎಲ್ಲರೂ ಮಲಗಿದ ಮೇಲೆ ನಾನು ಮೇಲ್ಗಡೆಯ ಕೋಣೆಯೊಳಗಿನಿಂದ ಬಾಗಿಲು ತೆರೆದುಕೊಂಡು ಪೋಸ್ಟ್ ಆಫೀಸಿನೊಳಕ್ಕೆ ಇಳಿದು ಬರಬೇಕು.
ಜೊತೆಗೆ ತಂದ ಬೀಗದ ಕೈಗಳನ್ನು ಹಾಕಿ ಕೊಂಚವೂ ಸದ್ದಾಗದಂತೆ ತೆರೆಯುವ ಪ್ರಯತ್ನ ಮಾಡಬೇಕು. ಒಂದೇ ಸಲಕ್ಕೆ ತೆರೆದುಕೊಳ್ಳುವುದಿಲ್ಲ. ಮತ್ತೆ ವಾಪಸ್ಸು ಒಯ್ದು ಅದರ ಹಲ್ಲು ಸಾಣೆ ಹಿಡಿಯಬೇಕು, ಹದ ಮಾಡಬೇಕು. ಮತ್ತೆ ಒಂದು ರಾತ್ರಿ ಗೆಸ್ಟ್ ರೂಮಿನಲ್ಲಿ ಉಳಿದುಕೊಂಡು ಕೆಲಸ ಸಾಧಿಸಬೇಕು. ಇದನ್ನೆಲ್ಲ ಹೇಗೋ ಕಷ್ಟಪಟ್ಟು ಮಾಡುತ್ತಿದ್ದೆ ಬಿಡಿ. ಆದರೆ ಫಿಂಗರ್ ಪ್ರಿಂಟ್ಸ್?